ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಕಳೆದ ತ್ರೈಮಾಸಿಕ ಅವಧಿಯಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ಹಲವು ಪ್ರಕೃತಿ ವಿಕೋಪಗಳಾದ ಹಿನ್ನೆಲೆಯಲ್ಲಿ ಪ್ರವಾಸಿ ತಾಣಗಳಿಗೆ ಸಂಪೂರ್ಣ ನಿರ್ಬಂಧ ಹೇರಲಾಗಿತ್ತು. ಈಗ ಎಲ್ಲವೂ ಸರಳ ಸ್ಥಿತಿಗೆ ಮರಳಿದ್ದು, ಜಿಲ್ಲೆಯ ಎಲ್ಲ ಪ್ರವಾಸಿ ತಾಣಗಳು ಸಂಪೂರ್ಣ ತೆರವುಗೊಂಡಿದ್ದು, ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡುವಂತೆ ಪ್ರವಾಸೋದ್ಯಮ ಇಲಾಖೆ ಉಪನಿರ್ದೇಶಕರಾದ ಲೋಹಿತ್ ಎಂಆರ್ ಮನವಿ ಮಾಡಿದ್ದಾರೆ.
ಚಿಕ್ಕಮಗಳೂರು ಭಾಗದಲ್ಲಿ ತಮಗೆಲ್ಲರಿಗೂ ಗೊತ್ತಿರುವಂತೆ ಮಳೆ ಕಾರಣದಿಂದ ಆಗಸ್ಟು ಮತ್ತು ಜುಲೈ ಮಂತಲ್ಲಿ ಪ್ರವಾಸಿಗರು ಸಂಖ್ಯೆ ಕಡಿಮೆಯಾಗಿತ್ತು. ಈಗ ಎಲ್ಲ ಪ್ರವಾಸಿ ತಾಣಗಳು ಪ್ರವಾಸಿಗರಿಗೆ ಓಪನ್ ಆಗಿದೆ. ಎಲ್ಲ ಪ್ರವಾಸಿಗರಿಗೆ ಪ್ರವಾಸೋದ್ಯಮ ಇಲಾಖೆ ಹಾಗೂ ಚಿಕ್ಕಮಗಳೂರು ಜಿಲ್ಲಾಡಳಿತ ವತಿಯಿಂದ ಚಿಕ್ಕಮಗಳೂರಿನ ಎಲ್ಲ ಪ್ರವಾಸಿ ತಾಣಗಳಿಗೆ ಮುಕ್ತವಾಗಿರೋದ್ರಿಂದ ದಯವಿಟ್ಟು ಆಗಮಿಸಿ ಎಲ್ಲ ಪ್ರವಾಸಿ ತಾಣಗಳನ್ನು ವೀಕ್ಷಣೆ ಮಾಡಬೇಕು ಅಂತೇಳಿ ಮೊದಲಾಗಿ ಕೇಳ್ಕೊಳ್ತಿದ್ದೀನಿ.
ಪ್ರವಾಸಿ ತಾಣಗಳಲ್ಲಿ ಏಕಮುಖ ಪ್ಲಾಸ್ಟಿಕ್ ಬಳಕೆಯನ್ನ ಸಂಪೂರ್ಣ ನಿಷೇಧಿಸಿದ್ದು, ಪ್ರವಾಸಿಗರು ಸಹಕರಿಸುವಂತೆ ಮನವಿ ಮಾಡಿದರು.
ಮುಳ್ಳಯ್ಯನಗಿರಿ ಭಾಗದಲ್ಲಿ ನಾವು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕನ್ನು ನಿರ್ಬಂಧಿಸಿದ್ದೀವಿ. ಈಗ ಆಲ್ರೆಡಿ 4-5 ತಿಂಗಳಿಂದ ನಾವು ಯಾವುದು ಕೂಡ ಪ್ರವಾಸಿಗರಿಗೆ 1 ಲೀಟ್ರ್ ಬಾಟ್ಲು, 2 ಲೀಟ್ರ್ ಬಾಟಲ್ ಮತ್ತು ಸಿಂಗಲ್ ಯೂಸ್ ಚಿಪ್ಸ್ ಗಿಪ್ಸ್ ಇರ್ತಕ್ಕಂಥದ್ದು ಯಾವುದು ಕೂಡ ಗಿರಿ ಭಾಗಕ್ಕೆ ತೆಗೆದುಕೊಂಡು ಬಿಡ್ತಾ ಇಲ್ಲ. ಕೈಮರ ಚೆಕ್ ಪೋಸ್ಟನ್ನೇ ಅವನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಕಳಿಸ್ತಾ ಇದ್ದೀವಿ. ಬರ್ತಕ್ಕಂಥ ಪ್ರವಾಸಿಗರು 1 ಲೀಟ್ರು 2 ಲೀಟ್ರು ಬಾಟಲ್ನ ಕ್ಯಾರಿ ಮಾಡ್ದಂಗೆ 5 ಲೀಟ್ರು ವಾಟ್ರ್ ಬಾಟ್ಲನ್ನ ಕ್ಯಾರಿ ಮಾಡ್ಬೋದು ಮತ್ತು ಸ್ಟೀಲ್ ಬಾಟಲನ್ನು ತೊಗೊಂಡೋಗಿ ಯೂಸ್ ಮಾಡ್ಕೊಬೋದು. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಾಟಲ್ ಇರ್ತಕ್ಕಂಥ ಪ್ಯಾಕೆಟಲ್ಲಿ ಇರ್ತಕ್ಕಂಥ ಚಿಪ್ಸು ಅವನ್ನೆಲ್ಲ ಬೇರೆ ಪೇಪರ್ ಕವರಿಗೆ ಹಾಕ್ಕೊಂಡು ಅಥವಾ ನೀವು ಗ್ಲಾಸ್ ಬಾಟಲ್ಸ್ಗಳಿಗೆ ಹಾಕ್ಕೊಂಡು ತೊಗೊಂಡೋಗಿ ಯೂಸ್ ಮಾಡ್ಕೊಬೋದು. ಯಾವುದೇ ಕಾರಣಕ್ಕೂ ಮುಳ್ಳಯ್ಯನಗಿರಿಗೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಕವರ ಇರ್ತಕ್ಕಂಥ ಯಾವುದು ಫುಡ್ ಪ್ರಾಡಕ್ಟ್ಸ್ ಇರ್ಬೋದು ಮತ್ತು 1 ಲೀಟ್ರ್ ನೀರಿನ ಬಾಟಲು, 2 ಲೀಟ್ರ್ ನೀರಿನ ಬಾಟಲ್ನ ಕ್ಯಾರಿ ಮಾಡಬಾರ್ದು. ಅದನ್ನು ನಮ್ಮ ಕೆಳಗಡೆನೇ ತಪಾಸಣೆ ಮಾಡಿ ನಮ್ಮ ಪ್ರವಾಸಿ ಮಿತ್ರರು ಇರ್ಬೋದು ಮತ್ತು ಕೈಮರ ಚೆಕ್ ಪೋಸ್ಟ್ ಸಿಬ್ಬಂದಿಗಳು ಕಲೆಕ್ಟ್ ಮಾಡ್ಕೊತಾರೆ. ಹಾಗಾಗಿ ನಿಮಗೆ ಗಿರಿ ಭಾಗಕ್ಕೆ ಹೋದಂಥವರಿಗೆ ಇನ್ಕನ್ವೀನಿಯೆಂಟ್ ಆಗುತ್ತೆ. ಬರಬೇಕಾದ್ರೆ ತಾವೆಲ್ಲರೂ ತಯಾರು ಮಾಡ್ಕೊಂಬರ್ಬೇಕು. ಅಲ್ಲಿರ್ತಕ್ಕಂಥ ಅಂಗಡಿಗಳು ಕೂಡ ಯಾವುದೇ ಕಾರಣಕ್ಕೂ ಸೇಲ್ ಮಾಡ್ಬೋದು ಅಂತೇಳಿ ಈಗ ಆದೇಶ ಆಗಿದೆ. ಹಾಗೆ ಮೇಲ್ಗಡೆ ಎಲ್ಲೂ ಕೂಡ 1 ಲೀಟ್ರು 2 ಲೀಟ್ರು ಬಾಟಲ್ಸ್ ಸಿಗೋದಿಲ್ಲ. ಬರ್ತಕ್ಕಂಥ ಪ್ರವಾಸಿಗರು ಸ್ಟೀಲ್ ಬಾಟಲಲ್ಲಿ ನೀರನ್ನು ಕ್ಯಾರಿ ಮಾಡಬೇಕು ಮತ್ತು 5 ಲೀಟ್ರನ್ನ ಕ್ಯಾನನ್ನು ಉಪಯೋಗಿಸ್ಕೊಬೇಕು ಅಂತೇಳಿ ಕೇಳ್ಕೊತಿದ್ದೀವಿ. ಅತ್ತಿಗುಂಡಿ ಹತ್ರ ಏನು ನಿರ್ಬಂಧ ಆಗಿತ್ತು ತೆರವುಗೊಳಿಸಲಾಗಿದೆ. ಹಾಗಾಗಿಯೇ ನಾವು ಎಲ್ಲ ಪ್ರವಾಸಿ ಪ್ರಿಯರಿಗೆ, ನಮ್ಮ ಗಿರಿಭಾಗಕ್ಕೆ ಬರ್ತಕ್ಕಂಥವರಿಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲಾಡಳಿತ ವತಿಯಿಂದ ತಾವು ಚಿಕ್ಕಮಗಳೂರಿಗೆ ಭೇಟಿ ನೀಡಬೇಕು ಅಂತೇಳಿ ಕೇಳ್ಕೊತಿದ್ದೀನಿ.
Suddi 18 ಸದಾ ನಿಮ್ಮೊಂದಿಗೆ.